ಒಂದು ರಿಲೇಶನ್ಶಿಪ್ ಅಲ್ಲಿ ನಮ್ಮ ಸಂಗಾತಿ ಅಥವಾ ಲವರ್ ಅಂತ ಏನ್ ಹೇಳ್ತೀವಿ, ಫ್ರೆಂಡ್ಶಿಪ್ ಅಂತ ಏನ್ ಹೇಳ್ತೀವಿ, ಫ್ರೆಂಡ್ ಅಂತ ಏನ್ ಹೇಳ್ತೀವಿ, ಅವ್ರು ನಮ್ ಖುಷಿನ ಬಯಸ್ತಾ ಇದ್ರೆ ಅವರಲ್ಲಿ ಏನ್ ಸಿಂಪ್ಟಮ್ಸ್ ಇರುತ್ತೆ ಅಥವಾ ಅವ್ರು ನಮ್ಮೊಟ್ಟಿಗೆ ಹೇಗೆ ನಡ್ಕೊಳ್ತಾರೆ ಅಂತ ನೋಡೋಣ. ಓಕೆ, ಸೊ ಅದಕ್ಕಿಂತ ಮುಂಚೆ ಫಸ್ಟ್ ಟೈಮ್ ಚಾನಲ್ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಅಂಡ್ ಕೌನ್ಸಿಲಿಂಗ್ ಬೇಕು ಅಂದ್ರೆ ಸ್ಕ್ರೀನ್ ಮೇಲೆ ನಂಬರ್ ಹಾಕಿರ್ತೀನಿ. ರಿಲೇಶನ್ಶಿಪ್ ಮೇಲೆ, ಕೆರಿಯರ್ ಮೇಲೆ, ಎಜುಕೇಶನ್ ಮೇಲೆ ನೀವು ಕೌನ್ಸಿಲಿಂಗ್ ತಗೊಬೋದು, ಬಟ್ ಫೀಸ್ ಇರುತ್ತೆ, ಫ್ರೀ ಅಂತೂ ಇರಲ್ಲ. ಓಕೆ, because personally time ಕೊಡೋದ್ರಿಂದ. ಓಕೆ, ವಿಡಿಯೋ ಕೊನೆ ತನಕ ನೋಡಿದ್ರೆ ಒಂದು ಕ್ಲಾರಿಟಿ ಅಂತೂ ಡೆಫಿನೆಟ್ಲಿ ಸಿಕ್ಕೇ ಸಿಗುತ್ತೆ. ಫಸ್ಟ್ ಪಾಯಿಂಟ್ ಏನು ಅಂತ ಹೇಳಿದ್ರೆ, ನಿಮ್ಮ ಖುಷಿಯಲ್ಲಿ ಅವರ ಖುಷಿ ಕಾಣ್ತಾರೆ. ಈಗ ನೀವು ಖುಷಿ ಖುಷಿಯಾಗಿರೋಕೆ ನಿಮ್ಗೊಂದು I think ನೀವು ಹಿಂಗಿದ್ರೆ ಒಂದು ಖುಷಿಯಾಗಿರ್ತೀವಿ ಅಂತ ಒಂದು ನಿಮ್ಮ ಮೈಂಡಲ್ಲಿ ಒಂದು ಓಡ್ತಾ ಇರುತ್ತೆ ಅನ್ಕೊಳ್ಳೋಣ. ಆ ಖುಷಿನ ಬಯಸ್ತಾ ಇರ್ತಾರೆ ಅವರು. ನೀವು ಖುಷಿಯಾಗಿರೋದೇ ಅವ್ರಿಗೆ ಖುಷಿ. ಆಕ್ಚುಲಿ ನೀವು ಅಳ್ತಾ ಕೂತ್ಕೊಂಡ್ರೆ ಅವ್ರಿಗೆ ಇಷ್ಟ ಆಗಲ್ಲ, ನೀವು ಬೇಜಾರಲ್ಲಿದ್ರೆ ಅವ್ರಿಗೆ ಇಷ್ಟ ಆಗಲ್ಲ, ನಿಮ್ಮ ನೋವು ಕೊಡಕ್ ಇಷ್ಟಪಡ್ತೀರಲ್ಲ. ಓಕೆ, ಅವ್ರು ಸ್ಯಾಕ್ರಿಫೈಸ್ ಮಾಡೋಕ್ಕೂ ರೆಡಿ ಇರ್ತಾರೆ. ಉದಾಹರಣೆಗೆ ನಿಮ್ ಖುಷಿಗೋಸ್ಕರ ಅದನ್ನ ನಿಮ್ಗೆ ನಿಮ್ ಖುಷಿಯಾಗಿರೋ ತರ ನಡ್ಕೊಂಡ್ಬಿಟ್ಟು ನಿಮಗೇನಾದ್ರು ಪ್ರಾಬ್ಲಮ್ ಆಗ್ತಿದ್ಯಾ, ಅಲ್ಲಿಂದ ನಾ ಬೇಕಾದ್ರೆ ದೂರ ಹೋಗ್ ದೂರ ಇರ್ ದೂರದಿಂದ ನಿಂತ್ಕೊಂಡು ನೋಡ್ತೀವಿ. ಅದು ಆಕ್ಚುಲಿ ನಿಜವಾಗ್ಲೂ ಲವ್ ಅಂತ ಹೇಳ್ಬೋದು. ಅದು ಫ್ರೆಂಡ್ ಆಗಿರ್ಬೋದು, ವೈಫ್ ಅಂಡ್ ಹಸ್ಬೆಂಡ್ ಆಗಿರ್ಬೋದು, ಅಥವಾ ಲವರ್ಸ್ ಆಗಿರ್ಬೋದು, ಹುಡುಗ ಹುಡುಗಿ. ಯಾಕೆಂದ್ರೆ ಪ್ರೀತಿ ಅಂತ ಹೇಳಿದ್ರೆ ಖುಷಿಯಿಂದ ನೋಡ್ಕೊಳ್ಳುವಂಥದ್ದಾಗಿರುತ್ತೆ. ಸಣ್ಣ ಪುಟ್ಟ ಪೊಸೆಸಿವ್ನೆಸ್ ಇದ್ದೇ ಇರುತ್ತೆ, ಇಲ್ಲ ಅಂತ ನಾನು ಹೇಳ್ತಿಲ್ಲ. ಬಟ್ ಸ್ಟಿಲ್ ಒಂದು ಮೆಚೂರ್ಡ್ ಆಗಿ ಯೋಚನೆ ಮಾಡಿದಾಗ ಅವ್ರು ಖುಷಿಯಾಗಿರೋದೇ ನಾವು ಇಷ್ಟಪಡೋದಲ್ವಾ? ಕರೆಕ್ಟ್. ಪ್ರೀತಿ ಮಾಡೋ ಉದ್ದೇಶ ಏನು? ಖುಷಿ ಖುಷಿಯಾಗಿ ಬಾಳಿ ಬದುಕ್ಬೇಕು ಅಂತ, ಎಲ್ಲಾ ಕಷ್ಟಗಳನ್ನು ಇಬ್ರು ಸಮನಾಗಿ ಹಂಚ್ಕೋಬೇಕು ಅಂತ. ಕರೆಕ್ಟ್. ಅವರು ಖುಷಿ ಇರ್ಲಿ, ನಮ್ಮನ್ನು ಖುಷಿ ಕೊಡ್ಲಿ ಅಂತ ತಾನೆ. ಸೊ ಆಗಿದ್ಮೇಲೆ ಅವರು ಅವ್ರ ಖುಷಿನಲ್ಲಿ, ಸಾರಿ, ನಿಮ್ ಖುಷಿನಲ್ಲಿ ಅವ್ರ ಖುಷಿ ಕಾಣ್ತಿರ್ತಾರೆ. ಮೊದಲನೇ ಪಾಯಿಂಟ್. ಸೆಕೆಂಡ್ ಪಾಯಿಂಟ್ ಏನಂತ ಹೇಳಿದ್ರೆ, ನಿಮ್ಮ ಸಮಯದಲ್ಲಿ ಅವ್ರ ಸಮಯ ಕಳೀತಾರೆ. ಆಕ್ಚುಲಿ ನೀವು ಕೊಡೋ ಸಮಯಕ್ಕೆ ಅವ್ರು ಅಡ್ಜಸ್ಟ್ ಆಗ್ತಾರೆ. ಎಷ್ಟೋ ಜನ ಏನಂತ ಹೇಳಿದ್ರೆ ಇರೋ ಸಮಯದಲ್ಲೂ ಕೂಡ ತಪ್ಪು ಹುಡುಕ್ತಾ ತಪ್ಪು ಹುಡುಕ್ಲಿಕ್ಕೆ ಹೋಗ್ತಾರೆ. ಇವ್ರು ಹೀಗಿಲ್ಲ, ಓಕೆ ನೀವು ಈ ಟೈಮ್ ಈ ಟೈಮ್ ಫ್ರೀ ಮಾಡ್ಕೋತೀರಾ, I I ನಾನು ನಾನು ಆ ಟೈಮಲ್ಲಿ ನಿಮ್ಗೆ ಅವೈಲೇಬಲ್ ಮಾಡ್ಕೋತೀನಿ, ನಾನು ನಂಗೆ ನಿಮ್ ಜೊತೆ ಮಾತಾಡೋದೇ ಒಂದು ಖುಷಿ ನನ್ಗೆ, ಆ ಟೈಮಲ್ಲಿ ಫ್ರೀ ಮಾಡ್ಕೋತೀನಿ ನಾನು, ನಿಮ್ ಮಾತು ಕೇಳೋಕೆ ಚಂದ ನನಗೆ. ಓಕೆ, ಅಂಡ್ ನೀವು ಅಷ್ಟು ಇದ್ರ ಒಳಗಡೆ ನಮ್ಗೆ ಲೈಕ್ ನಿಮ್ಮ ಬಿಸಿ ಶೆಡ್ಯೂಲ್ ನಮ್ಗೆ ಟೈಮ್ ಕೊಡ್ತೀರಿ, ನೀವು ಕೆಲಸ ಮಾಡ್ತೀರಿ. ಸೊ ಲೈಕ್ ಏನಂದ್ರೆ ಅವ್ರ ಸಮಯದಲ್ಲಿ ಅವ್ರು ಅಡ್ಜಸ್ಟ್ ಮಾಡ್ಕೊಂಡು ಮಾತಾಡ್ತಾರಲ್ಲ, ಅದಕ್ಕೆ ಒಂದು ಅಂಡ್ ಹೆಲ್ದಿ ಅಂಡರ್ಸ್ಟ್ಯಾಂಡಿಂಗ್ ಅಂತ ಹೇಳ್ತೀವಿ. ಅಂಡ್ ಆ ವ್ಯಕ್ತಿ ಅವ್ರ ಲೈಫಲ್ಲಿ ತುಂಬಾ ಇಂಪಾರ್ಟೆಂಟ್ ಇರೋದಕ್ಕೇನೆ ಕೂಡ ಅವ್ರು ಅವ್ರಿಗೆ ಕಷ್ಟ ಆದ್ರೂ ಪರವಾಗಿಲ್ಲ ಅನ್ಕೊಂಡು ಜೊತೆನಲ್ಲಿ ಸಮಯ ಕಳೆಯಕ್ಕೆ ಇಷ್ಟಪಡ್ತಾರೆ. ಅವ್ರು ಅವ್ರ ನಿಮ್ ಸಮಯದಲ್ಲಿ ಅವ್ರ ಸಮಯ ಕಳೀತಾರೆ. ಸೊ ನೆಕ್ಸ್ಟ್ ಅಲ್ಲಿ ಏನು ಅಂತ ಹೇಳಿದ್ರೆ, ಅಪಾರ್ಥ ಮಾಡ್ಕೊಳ್ಳದೆ ಸರಿಯಾಗಿ ಅರ್ಥ ಮಾಡ್ಕೊಳ್ಳಕ್ ಟ್ರೈ ಮಾಡ್ತಾರೆ. ನಿಮ್ಮನ್ನ ಅಪಾರ್ಥ ಮಾಡ್ಕೊಳ್ಳಲ್ಲ. ಏನೋ ಒಂದು ಹೇಳ್ತೀರಿ, ಏನೋ ಒಂದು ಇಂಪಾರ್ಟೆನ್ಸ್ ಆ ಟೈಮಲ್ಲಿ ಮಾತಾಡ್ಬೇಕಿತ್ತಿರತ್ತೆ, ಏನೋ ಮೀಟ್ ಮಾಡೋದಿರತ್ತೆ, ಅಥವಾ ಇನ್ನೇನೋ ಬೇರೆ ಇರುತ್ತೆ ಅನ್ಕೊಳ್ಳಿ. ಆ ಟೈಮಲ್ಲಿ ಮೀಟ್ ಮಾಡೋಕ್ಕೂ ಆಗಿಲ್ಲ, ಅಥವಾ ಮಾತಾಡಕ್ಕಾಗಿಲ್ಲ, ಅಥವಾ ಏನೋ ಸಣ್ಣ ಪುಟ್ಟ help, whatever it is, ಅವಾಗ ಅರ್ಥ ಮಾಡ್ಕೊಳ್ತಾರೆ. ನಂಗೆ ಮಾಡ್ದೆ ಅಂತ ಜಗಳ ಕಾಯ್ತಾ ಕೂರಲ್ಲ. Okay, it's okay, no problem. ಅವರೇ ಅದನ್ನ ಬೇಜಾರ್ ನುಂಗುಂತಾರೆ. ಸಪೋಸ್ ಎಕ್ಸ್ಪೆಕ್ಟೇಷನ್ ಮಾಡಿ ಬೇಜಾರ್ ಮಾಡ್ಕೊಂಡ್ರೆ, ಅದ್ರ ನೆಕ್ಸ್ಟ್ ಟ್ರೈ ಮಾಡೋಣ ಇನ್ನು ಬೆಸ್ಟ್ ಆಗಿರಕ್ಕೆ, ಈ ಸಿಚುವೇಶನ್ ಬೆಸ್ಟ್ ಆಗಿರಾಕ ಅಂತ ಇಬ್ರು ಡಿಸ್ಕಷನ್ ಮಾಡ್ತಾರೆ, ಡಿಸ್ಕಷನ್ ನಡೆಸ್ತಾರೆ. That is called love ಅಂತ ಹೇಳ್ತೀವಿ. ಏನಂತ ಹೇಳಿದ್ರೆ ಯಾರು ಉದ್ದೇಶಪೂರ್ವಕವಾಗಿ ಮಾಡಲ್ಲ. ಸೊ ಒನ್ ಟೈಮ್ ಎರಡ್ ಟೈಮ್ ಹಿಂಗ್ ಮಿಸ್ ಆದಾಗ ಕೆಲವರು ಹಿಂಗೆ ಯಾಕೆ ಮಾಡ್ದೆ ನೀನು, ಇದಾಗ್ಬಾರ್ದಿತ್ತು, ಮತ್ ಕಂಪ್ಯಾರಿಸನ್ ಸ್ಟಾರ್ಟ್ ಮಾಡ್ತಾರೆ. ನಿಮ್ ಇವ್ರಿಗಾಗಿದ್ರೆ ಹಿಂಗ್ ಮಾಡ್ತಿದ್ರ, ಅವ್ರಿಗಾಗಿದ್ರೆ ಹಿಂಗ್ ಮಾಡ್ತಿದ್ರ. ಸೊ ಏನಾಗತ್ತೆ, ಯಾರು ಉದ್ದೇಶಪೂರ್ವಕವಾಗಿ ಮಾಡಲ್ಲ ಟ್ರೂ ಆಗಿದ್ದಂಥವ್ರು. ಸಮ್ಟೈಮ್ಸ್ ಹ್ಯಾಪನ್ಸ್, ನಡೆದೋಗುತ್ತೆ. ಆವಾಗ ಅದನ್ನ ಸರಿಯಾಗಿ ಅರ್ಥ ಮಾಡ್ಕೊಂಡಾಗ ಮಾತ್ರ ಹೆಲ್ದಿ ಒಂದು ರಿಲೇಶನ್ಶಿಪ್ ಉಳಿಯತ್ತೆ. ಸೊ ನೆಕ್ಸ್ಟ್ ಅಲ್ಲಿ ನೋಡೋದಾದ್ರೆ ಪಾಯಿಂಟು, ನಿಮ್ಮ ಕನಸಿಗೆ ಬೆಂಬಲವಾಗಿ ನಿಲ್ತಾರೆ. ನಿಮ್ ಲೈಫಲ್ಲಿ ಏನ್ ಡ್ರೀಮ್ ಇದೆ ಅದನ್ನ ಅವರು ಆದಷ್ಟು ಬೇಗ ಈಡೇರ್ಲಿ, ಅದನ್ನ ನೋಡ್ಬೇಕು ಅಂತ ಕಾಯ್ತಾ ಕೂತಿರ್ತಾರೆ. ನಿಮ್ ಕನಸೇ ನನ್ ಕನಸು, ನನ್ನ ಲೈಫಲ್ಲಿ ನಿಮ್ ಕನಸು ನೋಡೋದೇ ನನ್ ದೊಡ್ಡ ಕನಸು, ಅದೇ ನನ್ ಕನಸು. ನಿಮ್ ನೀವು ನೀವೇನ್ ಅನ್ಕೊಂಡು ಹೋರಾಟ ಮಾಡ್ತಿದ್ರಿ ಅದಕ್ಕೆ ಸಾಥಾಗಿ ನಿಲ್ಬೇಕು. ನನಗ ಅಲ್ಲಿ ಆ ಡ್ರೀಮ್ ಒಳಗಡೆ ಎಕ್ಸಾಂಪಲ್ ಒಬ್ಬ ಆಕ್ಟರ್ ಆಗ್ಬೇಕು ಅನ್ಕೊಂಡಿದ್ದೀರಾ ಅನ್ಕೊಳ್ಳಿ, ಅಥವಾ ಇನ್ನೇನೋ ಒಬ್ಬ ಡಾಕ್ಟರ್ ಆಗ್ಬೇಕು ಅನ್ಕೊಂಡಿದ್ದೀರಾ ಅಂತ ಅನ್ಕೊಳ್ಳಿ. ನೀವು ಡಾಕ್ಟರ್ ಆಗ್ಲಿಕ್ಕೆ ಏನ್ ಬೇಕು ಅದೆಲ್ಲ ಹಿಂದೆ ಹಿಂದೆ ನಿಂತ್ಕೊಂಡು ನಾನು ಸಪೋರ್ಟ್ ಮಾಡ್ಬಲ್ಲೆ, ನೀನ್ ಆಗು, ನೀನ್ ಮುಂದೆ ಹೋಗು. ಕೆಲವ್ರು ಹಾಗಲ್ಲ, ನೀನ್ ಮುಂದೆ ಮಾತ್ರ ಹೋಗ್ತೀಯಾ, ನಾನು ಇಲ್ಲೇ ಉಳ್ಕೊಂಡ್ಬಿಡ್ಬೇಕಾ, ಹೊಟ್ಟೆ ಕಿಚ್ಪಡುವಂಥದ್ದು. ಜೊತೆಗಿರೋರು ಖುಷಿ ಇರಿ, ಬಟ್ ಹೋದಂತವ್ರು ಮರಿಬಾರ್ದು ಜೊತೆಗಿರೋರು. ನನ್ನ ಪಾಯಿಂಟ್ ಅಷ್ಟೇ ಹೇಳ್ತಿರೋದು. ಸೊ ಹಂಗೆ ನಿಮ್ ಕನ್ಸನ್ನ ಬೆಂಬಲವಾಗಿ ಇಟ್ಕೊಂಡು, ಲೈಕ್ ಬೆಂಬಲ ಮಾಡ್ತಾ ನಂದೇ ಕನ್ಸು ಅನ್ಕೊಂಡು ಸಪೋರ್ಟ್ ಮಾಡ್ತಾ ಎಲ್ಲೋ ಎಲೆ ಮರಿ ಕಾಯಿಗೆ ಉಳ್ಕೊಳಕ್ ಇಷ್ಟಪಡ್ತಾರೆ. ರೈಟ್? ಇದು ಆಕ್ಚುಲಿ ನಿಜವಾಗ್ಲೂ ಮನ್ಸಾರೆ ಪ್ರೀತಿ ಮಾಡುವಂತ ವ್ಯಕ್ತಿಗಳ ಸಿಂಪ್ಟಮ್ಸ್ ಇದು. ಓಕೆ, ಇಷ್ಟ ಆದ್ರೆ ವಿಡಿಯೋ ಬಗ್ಗೆ ನಿಮ್ಮ ಅನಿಸಿಕೆನ ಕಮೆಂಟ್ ಸೆಕ್ಷನ್ ನೀವು ಕಮೆಂಟ್ ಮಾಡಿ. ಮತ್ತೊಂದು ಟಾಪಿಕ್ ಅಲ್ಲಿ ಸಿಗೋಣ. ಅದಕ್ಕಿಂತ ಮುಂಚೆ ಕೌನ್ಸಿಲಿಂಗ್ ಬೇಕಾದ್ರೆ ಕಾಂಟ್ಯಾಕ್ಟ್ ಮಾಡ್ಬೋದು. ಅಂಡ್ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಆದಷ್ಟು ಬೇಗ ಫೋರ್ಟಿ ಕೆ ಆಗಲಿ ಅಂತ ಹೇಳ್ತಾ. ಅಂಡ್ ಇನ್ಸ್ಟಾಗ್ರಾಮ್ ಅಲ್ಲಿ ನಮ್ಮ ಪೇಜ್ ಇದೆ, one thirty K one thirty seven K followers ಇದ್ದಾರೆ. ಆದಷ್ಟು ಬೇಗ ಟೂ ಹಂಡ್ರೆಡ್ ಕೆ ಆಗಲಿ ಅಂತ ಹೇಳ್ತಾ ಮತ್ತೊಂದು ಟಾಪಿಕ್ ಅಲ್ಲಿ ಸಿಗೋಣ. Thank you so much, bye.